ಅವತ್ತು ಭಾನುವಾರ ಬೆಳಿಗ್ಗೆ ಮುಂಚೆನೇ ಕೇರಳದಿಂದ ಒಂದು ಫೋನ್ ಕಾಲ್ ಬರುತ್ತೆ, ರೇವತಿ ಅವರ ಅಜ್ಜಿಗೆ ತುಂಬ ಸೀರಿಯಸ್ ಆಗಿದೆ ಅಂತ. ಸೊ ನಾವು ಹೊರಡೋದಕ್ಕೆ ಅಂತ ಹೇಳಿ ತಯಾರಾಗ್ತೀವಿ, ಅವತ್ತೇ ಹೊರಡಬೇಕು. ಸೊ ಟ್ರೈನ್ ಬುಕ್ ಮಾಡ್ಲಿಕ್ಕೆ ನೋಡ್ತೀವಿ, ಯಾವುದೇ ಟ್ರೈನ್ ಸೀಟ್ಗಳು ಖಾಲಿ ಇಲ್ಲ. ಪಾಪುನ ಕರ್ಕೊಂಡು ಹೋಗಬೇಕು. ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಗಂಟೆ ಜರ್ನಿ ಇದೆ ಇವ್ರ ಮನೆ ತಲುಪಬೇಕು ಅಂದರೆ ಕೇರಳಕ್ಕೆ, ಸೊ ಬೆಂಗಳೂರಿಂದ. ಸೊ ನಾವು ಗಡಿಬಿಡಿಯಲ್ಲೇ ಹೊರಡ್ತೀವಿ, ಜನರಲ್ ಸೀಟಲ್ಲೇ ಬುಕ್ ಮಾಡಿ ಜನರಲ್ ಸೀಟಲ್ಲೇ ಹೋಗೋಣ ಅಂತಲೇ ಪ್ಲಾನ್ ಮಾಡ್ತೀವಿ. ಪಾಪುಗೆ ಮಾತ್ರ ತುಂಬ ಖುಷಿ, ಏನಕ್ಕೆ ಅಂದರೆ ಅಂಗನವಾಡಿ ಹೋಗೋದು ಬೇಡ ಅಲ್ವಾ. ಸೀದಾ ನಾವು ಕೆಂಗೇರಿಯಿಂದ ಕೊಲ್ಲಮ್ಗೆ ಹತ್ತಿದ್ವಿ. ಜನರಲ್ ಸೀಟ್ ಸಿಗುತ್ತೆ, ಸೈಡಲ್ಲೇ ಸಿಗುತ್ತೆ, ಕೂತ್ಕೊಳ್ತೀವಿ. ರಶ್ಶು ತುಂಬ ರಶ್ ಆಗಿರುತ್ತೆ. ಸೊ ನಾವು ತಗೊಂಡೋಗಿರೋದು ಮಧ್ಯಾಹ್ನದ ಊಟನ ಮನೇಲಿ ತಗೊಂಡೋಗಿರ್ತೀವಿ. ಊಟ ಎಲ್ಲ ಮಾಡಿಕೊಂಡು ಔಟ್ಸೈಡಲ್ಲಿ ನೋಡ್ಕೊಂಡಿದ್ವಿ. ವೀಡಿಯೋ ಮಾಡಲಿಕ್ಕೆ ಮನಸ್ಸು ಬರಲಿಲ್ಲ, ಯಾಕಂದರೆ ರೇವತಿ ತುಂಬ ಬೇಸರದಲ್ಲೇ ಕೂತಿದ್ಲು. ನನಗೆ ಅದೆಲ್ಲ ನೋಡಿದಾಗ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ನಂತರ ಮಾರನೇ ದಿನ ಬೆಳಗ್ಗೆ ಏಳುವರೆ ಅಷ್ಟೊತ್ತಿಗೆ ಕೊಲ್ಲಂ ತಲುಪಿದ್ವಿ. ಕೊಲ್ಲಂ ತಲುಪಿದ ನಂತರದಲ್ಲಿ ಇವರು ಊರಿಗೆ ಪುನಲೂರಿಗೆ ಹೋಗಲಿಕ್ಕೆ ಅಂತ ಹೇಳಿ ಟಿಕೆಟ್ ತಗೊಳ್ಳಿಕ್ಕೆ ಅಂತ ರೇವತಿ ಹೋಗ್ತಾಳೆ. ರಿಟರ್ನ್ ಟಿಕೆಟ್ ತಗೊಂಡು ಬಂದು ಪುನಲೂರು ತಲುಪೋಷ್ಟೊತ್ತಿಗೆ ನನಗೆ ಮೈಕೈ ನೋವು, ಪಾಪುಗೂ ನೋವು, ಹಿಂಸೆ ಕೊಡ್ತಾಯಿದ್ಲು ಪಾಪು. ಸೊ ನಾವೊಂದು ರೂಮ್ ಮಾಡ್ಕೊಂಡ್ವಿ. ರೂಮ್ ಮಾಡಿ ಆ ರೂಮ್ನಲ್ಲಿ ಫ್ರೆಶಪ್ ಆಗಿ ಅಲ್ಲೇ ಊಟ ಎಲ್ಲ ಮಾಡ್ಕೊಂಡೊಂದು ಎರಡು ಮೂರು ಗಂಟೆ ನಿದ್ರೆ ಮಾಡ್ತೀವಿ. ಮಧ್ಯಾಹ್ನ ಮೂರುವರೆ ಆಗಕ್ಕೂ ನಾವು ಅಜ್ಜಿ ಮನೆಗೆ, ಅಂದರೆ ಇವರು ರೇವತಿ ಮನೆಗೆ ಹೊರಡ್ತೀವಿ ಅಜ್ಜಿ ನೋಡೋದಕ್ಕೆ ಅಂತೇಳಿ. ಅಜ್ಜಿ ಅಲ್ಲಿ ತುಂಬ ವಯೋಸಹಜವಾಗಿರೋ ಸಮಸ್ಯೆಗಳಿಂದ ಕೂತಿರ್ತಾರೆ, ಅನೇಕ ಆರೋಗ್ಯದ ಸಮಸ್ಯೆಗಳಿದೆ ಅಜ್ಜಿಗೆ. ಸೊ ಅಜ್ಜಿ ಸೇವೆ ಮಾಡ್ಕೊಂಡು ರೇವತಿ ಇದ್ಲು, ನಾನು ಪಾಪು ಇಬ್ಬರು ಸೇರಿ ಹೊರಗಡೆ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಸವಿತಾ ಇದ್ವಿ. ನೀಲಿ ಬಿಳಿ ಮಿಶ್ರಿತ ತಾವರೆ ಆಗಿತ್ತು, ದಾಸವಾಳ ಆಗಿತ್ತು, ಪಾಪು ಕಿತ್ಕೊಡ್ತೀವಿ. ನಂತರ ನೈಬರ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಅಲ್ಲಿರೋ ಪಾರು ಅನ್ನೋ ಪಾಪು ಜೊತೆ ರಕ್ಷಾ ಬೇಬಿ ಇಬ್ಬರು ಆಟ ಆಡ್ಕೊಂಡಿದ್ರು. ಸೊ ನಂತರದಲ್ಲಿ ನಾವು ಅಲ್ಲಿಂದ ಹೊರಟ್ವಿ. ತುಂಬ ಲಾಂಗ್ ಜರ್ನಿ ಆದ್ರೂ ಹ್ಯಾಪಿ ಇರಲಿಲ್ಲ ಜರ್ನಿಯಲ್ಲಿ, ಯಾಕಂದರೆ ಅಜ್ಜಿಗೆ ಹುಷಾರಿಲ್ಲದೆ ಇರೋದು, ರೇವತಿಯ ಅಳುಮುಖ ಇವೆಲ್ಲ ನನಗೆ ಖುಷಿನ ಕೊಡಲಿಲ್ಲ. ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.